ಈಗ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿಬಿಡ್ತೀನಿ, ನಮ್ಮ ಸದನದಲ್ಲಿ ಆದಂಥ ಘಟನೆಯನ್ನು ನಾವು ಸಾಕಷ್ಟು ಚರ್ಚೆ ಮಾಡಿ ನೋಡಿ ಎಲ್ಲ ಅದನ್ನು ಕಾನೂನುಗಳನ್ನು ಎಲ್ಲ ನೋಡಿ ಒಂದು ತೀರ್ಮಾನವನ್ನು ಕೊಟ್ಟು ಬಂದಿದ್ದೀನಿ. ನಾನು ತೀರ್ಮಾನ ಕೊಟ್ಟ ಸದನವನ್ನು ಅನಿರ್ದಿಷ್ಟ ಕಾಲದ ಅವಧಿವರೆಗೆ ಮುಂದೂಡಿದಾಗ ಅದರ ನಂತರ ಆದಂಥ CT ರವಿಯವರ ಅರೆಸ್ಟ್ ಇರ್ಬೋದು, ಅವ್ರನ್ನೆಲ್ಲ ಕರ್ಕೊಂಡೋಗಿರ್ಬೋದು, ಅವು ಯಾವೂ ನಮಗೆ ಸಂಬಂಧ ಇಲ್ಲದಂಥ ವಿಷಯ. ಅವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ಜವಾಬ್ದಾರಿ ಇದು. ಸರ್ಕಾರ ಮಾಡೋ ಕೆಲಸದಲ್ಲಿ ನಾವು ಹಸ್ತಕ್ಷೇಪ ಮಾಡೋಂಗಿಲ್ಲ. ಮತ್ತು ನಮಗೆ ಇವತ್ತಿನವರೆಗೂ ಯಾರೂ ನಮಗೆ ಹಿಂಗಾಗಿದೆ ಅಂತ ನಮಗೇನು ಕಂಪ್ಲೇಂಟ್ ಕೊಟ್ಟಿಲ್ಲ. ಪೇಪರ್ದಲ್ಲಿ ನೋಡೋದು, ಟಿವಿಯಲ್ಲಿ ನೋಡೋದು ನೋಡೀವಿ. ನಮಗೇನಾದರೂ ಅವರು ತಮ್ಮ ಹಕ್ಕಿ ಚ್ಯುತಿ ಆಗಿದ್ದರೆ ಅಥವಾ ತಮಗೆ ಇನ್ನೂ ಏನಾದರೂ ಆಗಿದ್ದರೆ ನಮಗೇನಾದರೂ ರೈಟಿಂಗ್ದಲ್ಲಿ ಕೊಟ್ಟಾಗ ನಾವು ಅದನ್ನು ಮರುಪರಿಶೀಲಿಸ್ತೀವಿ. ಅಲ್ಲಿ ಮಟ್ಟ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಮಗೇನು ಬಂದೇ ಇಲ್ಲಲ್ಲ ಇನ್ನು. ಯಾರಿಂದ ನಮ್ಗೆ ಬಂದು ರೆಕಾರ್ಡ್ ಕೊಡ್ತೀವಿ, ಮತ್ತೊಂದು ಮಾಡ್ತೀವಿ, ಹಿಂಗೈತಿ ಹಿಂಗೈತಿ ಅಂತ ಹೇಳಿದರೆ ನಾವು ಅದನ್ನು ಪರಿಶೀಲಿಸ್ಬೋದು, ಸಮಿತಿ ಮಾಡ್ಬೋದು, ಏನು ಮಾಡ್ಬೋದು ಮಾಡ್ಬೋದು. ನಾವು ಒಂದು ಸರಿ ರೂಲಿಂಗ್ ಕೊಟ್ಟಾಗ ಮತ್ತು ನಾವು ಸಮಿತಿ ಮಾಡುವಂಥ ಅವಶ್ಯಕತೆ ಈಗ ಬರೋದಿಲ್ಲ. ಆ್ಯಸ್ ಆನ್ ಟುಡೇ ಸಮಿತಿಗೆ ಏನು ಮಾಡುವಂಥ ಅವಶ್ಯಕತೆ ಬರೋದು. ಯಾಕಂದರೆ ಏನೂ ಯಾರು ನಮ್ಗೆ ಕೊಟ್ಟೇ ಇಲ್ಲ. ಯಾರೋ ನಮ್ಗೆ ರೈಟಿಂಗ್ದಾಗ ಮತ್ತೊಂದು ಕೊಟ್ಟರೆ, ಏನಾರು ಡಾಕ್ಯುಮೆಂಟ್ಸ್ ಕೊಟ್ಟರೆ ಖಂಡಿತ ನಾನು ಮುಂದಿನ ನಿಯಮದ ಪ್ರಕಾರ ಕ್ರಮ. ಈಗ ನಾವೊಂದು ತೀರ್ಮಾನ ಕೊಟ್ಟಿವಿ. ತೀರ್ಮಾನ ಕೊಟ್ಟ ನಂತರ ನಮಗೆ ಸಿಎಂ ಇರಲಿ, ಡಿಸಿಎಂ ಇರಲಿ, ಮಿನಿಸ್ಟರ್ ಇರಲಿ, ಅಥವಾ ಯಾರೇ ಇರಲಿ, ನಮಗಿಂತ ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಅದಾವೆ, ನೀವು ಕೊಟ್ಟಿದ್ರ ನಂತರ ನಮ್ಗೆ ಸಿಕ್ಕಾವ, ಇದ್ರ ಬಗ್ಗೆ ನೀವು ಪರಿಶೀಲನೆ ಅಂದ್ರೆ ಆವಾಗ ನಾವು ಅದನ್ನು ಪರಿಶೀಲಿಸುವಂಥ ಕೆಲಸವನ್ನು ಮಾಡ್ತೀವಿ. ಈ ಈ ಈ ಮೊಮೆಂಟ್ ಮಾರಿಗೆ ನಮಗೆ ಯಾವುದೇ ರೀತಿಯಿಂದ ಯಾರಿಂದನ ದೂರ ಮತ್ತು ರೈಟಿಂಗ್ದಾಗಲಿ ಬಂದಿಲ್ಲ. ಹೀಗಾಗಿ ಯಾವ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಇದು ಮುಗಿದ ಅಧ್ಯಾಯ. 19ನೇ ತಾರೀಕು ನಡೆದಂಥ ಘಟನೆಯನ್ನು ಕೂಲಂಕಷವಾಗಿ ಚರ್ಚೆ ಮಾಡಿ ನಾವು 2-3 ತಾಸಿನವರೆಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಸೆಕ್ರೆಟರಿಗಳು ಮತ್ತೆಲ್ಲ ನಮ್ಮ ನಿಯಮದ ಬುಕ್ಗಳು, ಕೌಲ್ ಆ್ಯಂಡ್ ಸೆಕ್ಟರ್ ಎಲ್ಲ ನೋಡಿ ಒಂದು ತೀರ್ಮಾನ ಮಾಡೀವಿ. ತೀರ್ಮಾನ ಆದ ನಂತರ ಸದನವನ್ನು ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿವು. ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿದ ನಂತರ ಅದು ಅವ್ರು ಅರೆಸ್ಟ್ ಮಾಡೋದು ಅವು ಇವೆಲ್ಲ ನಮ್ಮ ವ್ಯಾಪ್ತಿಗೆ ಬರಲಾರ್ದಂಥ ಇದರಲ್ಲಿ ಆಗಿದಾವು. ಅವರು ಪತ್ರಿಕೆಯಲ್ಲಿ ನಿಮ್ಮ ಟಿವಿಯಲ್ಲಿ ನೋಡಿದ್ವು, ಅವ್ರನ್ನ ಅರೆಸ್ಟ್ ಮಾಡಿದ್ದು, ಒಯ್ದಿದ್ದು ಅಲ್ಲಿದ್ದು, ಅದು ನಮಗೆ ಮತ್ತು ಅವ್ರಿಗೆ ಅದಕ್ಕೆ ಸಂಬಂಧ ಇಲ್ಲ ವಿಷಯ. ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರು ನೋಡ್ಕೋಬೇಕು ಅದನ್ನು. ನಮ್ಮ ಕಡೆ ಇವತ್ತಿನವರೆಗೂ ಎರಡೂ ಕಡೆಯಿಂದ ಯಾವುದೇ ದೂರು ನನಗೆ ಬಂದಿಲ್ಲ. ಅವರಿಂದ ಬಂದಿಲ್ಲ, ಇವರಿಂದ ಬಂದಿಲ್ಲ. ದೂರು ಬರಲಿಂದ ನಾವೇನು ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಅವರು ಅವ್ರ ಹಕ್ಕಿಗೆ ಚ್ಯುತಿ ಆಗೈತಿ ಅಥವಾ ನಮ್ಗೆ ಹಿಂಗಾಗೈತಿ ಹಂಗೈತಿ ಅಂತ ಏನಾದ್ರು ಕೊಟ್ಟರೆ ಅದನ್ನು ನಾವು ನಮ್ಮ ನಿಯಮದ ಪ್ರಕಾರ ನಾವು ಪರಿಶೀಲಿಸ್ತೀವಿ. ಅಲ್ಲಿ ಮಟ್ಟ ನಾವೇನು ಮಾಡೋಕ್ಕಾಗೋದಿಲ್ಲ. ಅದು ನಮ್ಮ ಹೌಸಿಗೆ ಸಂಬಂಧ ಇಲ್ಲ. ಅದು ನಮ್ಮ ಹೌಸಿಗೆ ಅವ್ರ ಹೊರಗೆ ಕಂಪ್ಲೇಂಟ್ ಕೊಟ್ಟದ್ದು, ಆ ಹೆಣ್ಮಗಳು ಬೈದಿದ್ದು, ಅವ್ರು ಪೊಲೀಸ್ ಅರೆಸ್ಟ್ ಮಾಡಿದ್ದು ನಮಗೇನು ಸಂಬಂಧ ಇಲ್ಲ. ಅದು ನಮ್ಮ ರೂಲಿಂಗಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಅವ್ರು ಬೇರೆ ಕಂಪ್ಲೇಂಟ್ ಕೊಟ್ಟಾರ, ಬೇರೆ ಕಂಪ್ಲೇಂಟ್ ಮೇಲೆ ಅದು ಡೆವಲಪ್ಮೆಂಟ್ ಆಗಿದೆ. ನಮ್ಮ ರೂಲಿಂಗ್ ಅದಕ್ಕೇನು ಸಂಬಂಧ ಇಲ್ಲ. ನೀವು ತಿಳ್ಕೊರಿ, ನಮಗೆ ಸಂಬಂಧ ಇಲ್ಲದ ವಿಷಯ ಅದು. ಅವ್ರನ್ನೇನಂದ್ರೆ ಆ ಯಾರಿಗ ಹೆಣ್ಮಗಳಿಗೆ ಬೈದು ಅಂತ ತಿಳ್ಕೊಂಡು ಹೇಳಿ ಅವರು ಕಂಪ್ಲೇಂಟ್ ಕೊಡೋರು. ಆ ಕಂಪ್ಲೇಂಟ್ ಮೇಲೆ ಪೊಲೀಸರು ತಮ್ಮ ಕಾರ್ಯಾಚರಣೆ ಮಾಡ್ಯಾರ. ಅದು ನಮ್ಮ ಇದಕ್ಕೆ ಅದು ಸಂಬಂಧ ಇಲ್ಲ. ಒಂದೇನು ಮಿಸ್ಟೇಕ್ ಮಾಡ್ಯಾರ ಅವ್ರು ಅಂದ್ರೆ.
ನಡೆದಂಥ ಘಟನೆ ಅಂತ ಒಂದು ಟೈಮ್ ಹಾಕಾರ. ಅದು ತಪ್ಪು. ನಾಳೆ ಅದು ಬಂದಾಗ ನಮ್ಮ ನಿಯಮದ ಪ್ರಕಾರ ಅವ್ರು ಆ ಥರ ಕೊಟ್ಟದ್ದು ನಮಗೆ FIR ಬಂದಿದೆ. ಅದು ಕೊಟ್ಟಿದ್ದಿದ್ರೆ ನಾವು ಮತ್ತೆ ಅವ್ರನ್ನ ಸಂಬಂಧ ಹೇಳಿನಾಗಲಿ ಪೊಲೀಸ್ ಕಮಿಷನರ್ಗೆ, ನಮ್ಮ ಸದನದನ್ನು ನೀವು ರೆಕಮೆಂಡ್ ಇದನ್ನು ಮಾಡಬಾರ್ದಾಗಿತ್ತು, ಹೊರಗೆ ಮಾಡಬೇಕಾಗಿತ್ತು, ಇಲ್ಲಿ ಮಾಡಿದ್ರೆ ಅಂದ್ರೆ, ಇಲ್ಲ ಸರ್ ಗೊತ್ತಿಲ್ಲ, ಅದನ್ನು ನಾವು ಸರಿಪಡಿಸ್ತೇವೆ ಅಂದರು. ಅಷ್ಟು ಮಾಡ್ಯಾರ. ಅದಕ್ಕೆ ಮುಂದೇನಾದರೂ ಬಂದರೆ ಅದನ್ನು ನಾವು ವಿಚಾರ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.